23ರಲ್ಲಿ ತಾರೀಖು ನಡೆಯುವಂತ ಒಂದು ನರೇಗಾ ಬಚಾವ್ ಒಂದು ಪ್ರತಿಭಟನೆ ಏನಿದೆ, ಇದು ಏನೋ ಕೇಂದ್ರ ಸರ್ಕಾರದ UPA ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ. ಅದು ಇದುವರೆಗೂ ಸಹ ಬಹಳಷ್ಟು ಅಚ್ಚುಕಟ್ಟಾಗಿ ಅನುಷ್ಠಾನ ಆಗ್ತಾ ಇತ್ತು. ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಸಾಕಷ್ಟು ಒಂದು ಹಳ್ಳಿಗಾಡಿನ ಪ್ರದೇಶದಲ್ಲಿ ಇದರ ಫಲಪ್ರದವಾಗಿ ಉಪಯೋಗ ಬರ್ತಾ ಇತ್ತು. ಪ್ರತಿಯೊಂದು ಸಹ ಗ್ರಾಮ ಪಂಚಾಯತಿ ಸದಸ್ಯರ ನೇತೃತ್ವದಲ್ಲಿ ಈ ಯೋಜನೆ ಅನುಷ್ಠಾನ ಆಗಿ ಸಾಕಷ್ಟು ಅಭಿವೃದ್ಧಿ ಆಗ್ತಾ ಇತ್ತು. ರಸ್ತೆ, ಚರಂಡಿ, ಕೆರೆ ಕಟ್ಟೆಯಲ್ಲಿ ಮಣ್ಣು ತುಂಬಂತದ್ದು, ಅದನ್ನ ಅಭಿವೃದ್ಧಿ ಪಡಿಸಂತದ್ದು, ಗೋಕಟ್ಟೆ ನಿರ್ಮಾಣ ಮಾಡುವಂಥದ್ದು, ಕಲ್ಯಾಣಿ ಅಭಿವೃದ್ಧಿ ಪಡಿಸುವಂಥದ್ದು, ಈ ರೀತಿ ಹಲವಾರು ಯೋಜನೆಗಳು, ರೈತರ ಹೊಲಗಳಲ್ಲಿ ಬದು ನಿರ್ಮಾಣ ಮಾಡುವಂಥದ್ದು, ದನದ ಕೊಟ್ಟಿಗೆ ನಿರ್ಮಾಣ ಮಾಡುವಂಥದ್ದು, ಕೃಷಿ ಹೊಂಡ ನಿರ್ಮಾಣ ಮಾಡುವಂಥದ್ದು, ಈ ರೀತಿ ಹಲವಾರು ರೀತಿಯಲ್ಲಿ ಒಬ್ಬ ಕಷ್ಟಜೀವಿಗಳಿಗೆ ಉಪಯೋಗ ಆಗಂತ ಯೋಜನೆ. ಇಂತಹ ಯೋಜನೆ ಮಹಾತ್ಮ ಗಾಂಧೀಜಿಯವರ ಹೆಸರಲ್ಲಿ UPA ಸರ್ಕಾರ ಅನುಷ್ಠಾನಕ್ಕೆ ತಂದಿತ್ತು. ಅದು ಸಾಕಷ್ಟು ಸಕ್ರಿಯವಾಗಿ ಕೆಲಸ ಮಾಡ್ತಾ ಇತ್ತು. ಈಗ ಕೇಂದ್ರ ಸರ್ಕಾರ, BJP ಸರ್ಕಾರ ಅವರು ಮಹಾತ್ಮ ಗಾಂಧೀಜಿಯವರ ಹೆಸರನ್ನ ತೆಗೆದು ವಿಕಸಿತ ಭಾರತ್ ಜಿ ರಾಮ್ಜಿ ಅಂತೇಳಿ ಒಂದು ಅದೇ ಯೋಜನೆಗೆ ಬೇರೆ ಹೆಸರನ್ನಿಟ್ಟು ಮಹಾತ್ಮ ಗಾಂಧೀಜಿಯವರನ್ನ ಜನಗಳ ಮನಸ್ಸಿನಿಂದ, ಕೇಂದ್ರ ಸರ್ಕಾರದ ಮನಸ್ಸಿನಿಂದ ಆಚೆ ಇಡುವಂತ ಕೆಲಸನ ಮಾಡ್ತಾ ಇದ್ದಾರೆ. ಅವರು ಇದೇ ಮಹಾತ್ಮ ಗಾಂಧೀಜಿ ಹೆಸರಲ್ಲಿ ಏನಾದ್ರೂ ಸಣ್ಣ ಪುಟ್ಟ ಬದಲಾವಣೆಗಳು ಮಾಡೋಂಥದ್ದನ್ನ ಮಾಡ್ಬೋದಿತ್ತು. ಆದ್ರೆ ಅವ್ರು ಅದನ್ನ ಮಾಡದೆ ಎಲ್ಲೋ ಒಂದ್ ಕಡೆ ರಾಷ್ಟ್ರಪಿತಾನೇ ಮರ್ತಿರೋಂಥದ್ದು, ಅವ್ರನ್ನ ಬದಿಗೊತ್ತಿ ಈ ಯೋಜನೆನ ಅನುಷ್ಠಾನ ಮಾಡ್ತಾ ಇರೋಂಥದ್ದು ಖಂಡನಾರ್ಹ. ಇದನ್ನ ನಾವೆಲ್ಲನೂ ಸಹ ದೇಶಾದ್ಯಂತ ಖಂಡಿಸ್ತಾ ಇದ್ದೀವಿ. ನಮ್ಮ ರಾಜ್ಯ ಸರ್ಕಾರದಿಂದ ಸಹ ಈ ಒಂದು ಖಂಡಿಸುವಂತ ನಿಟ್ಟಿನಲ್ಲಿ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡು ಬೃಹತ್ ಸಂಖ್ಯೆಯಲ್ಲಿ 1 ಲಕ್ಷಕ್ಕೂ ಹೆಚ್ಚು ಜನ ಸೇರಿ ಪ್ರತಿಭಟಿಸುವಂತದ್ದನ್ನು ಸಹ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಸಹ 10,000ಕ್ಕೂ ಹೆಚ್ಚು ಜನ ಸೇರಿ ಈ ಯೋಜನೆಯ ವಿರುದ್ಧವಾಗಿ ಯಥಾವತ್ ಹಳೇದು ಏನಿತ್ತು ಅದನ್ನ ಅನುಷ್ಠಾನ ಮಾಡ್ಲಿ ಅಂತೇಳಿ ನಾವು ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದೀವಿ, ಪ್ರತಿಭಟಿಸ್ತಾ ಇದೀವಿ.